ಸನಾತನ ಧರ್ಮ ಇವತ್ತಿ ತಗೋ ಮಕ್ಕಳೇ ಸನಾತನ ಧರ್ಮ ಇಲ್ಲ ಎಲ್ಲರೂ ಕಜ ಬಿಟ್ಕೊಂಡು ಮಸೀದಿಗೆ ಹೋಗ್ಬೇಕು ಹಿಂದೂಗಳೇ ಬೀರ ಹಿಂದೂಗಳಿಗೆ ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ ಮೂರ್ ಸಾವಿರ ಮಾಡ್ತಾರೆ ನೀವು ಒಟ್ಟು ನಿಮ್ಮ ಜೀವನ ಪರದಂತ ಸನಾತನ ಹಿಂದೂ ಧರ್ಮ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಇದಕ್ಕೆ ಅಂತ ಹೇಳಿದಾರೆ ನನಗೆ ಎಂದೂ ಯಾವ ಪಕ್ಷನೂ ಈ ರಾಜ್ಯದ ಅಧಿಕಾರ ಕೊಡಲಕ್ಕಾಗುದಿಲ್ಲ ಜನರ ಆಶೀರ್ವಾದ ಐತಿ ನಾ ಎಂದ್ರೈಕ್ ಯಾರಿಗೂ ಹೇಳಿಲ್ಲ ನಾ ಇವತ್ತೇನೋ ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ ಭಗವಾ ಜಂಡ ಪ್ರಭು ವಿಶ್ರೀರಾಮಚಂದ್ರನ ಆಶೀರ್ವಾದ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ ನಾ ಎಂತ ಊರಾಗ ಆರಿಸ್ಬರ್ತೀನಂದ್ರ ಎರಡು ಲಕ್ಷ ಎಂಬತ್ತು ಸಾವಿರ ಓಟ್ ಅದಾಗ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರಾಕಿಸ್ತಾನ್ ಅದಾರ ಒಂದ್ ಲಕ್ಷ ಅರವತ್ತು ಸಾವಿರ ನಮ್ ಹಿಂದೂಗಳು ಅದಾರ ಬೇಕಾದ್ರ ಮಕ್ಳು ಬೇಕಾದ ರೊಕ್ಕ ಕಳ್ಸಿದ್ರು ನಮ್ ಬಿಜಾಪುರ್ನಾಗ ಎಲ್ಲ ರೊಕ್ಕ ಆರಾಮ್ ತಗೋತಾರ ಓದಿತಾರ ಹೆ ಮಕ್ಕಳು ಬಂಗಾರ ತಗೋತಾರ ಸ್ತ್ರೀ ತಗೋತಾರ ಓಟ್ ಬಂದಾಗ ಮುಸಳುಗೋಡಿ ಎಲ್ಲ ನನ್ ಗೊತ್ತೇನ ಹೇಳದ ಜೋ ಹಿಂದೂ ಹಿಂದೂ ಬಾತ್ ಇನ್ನು ಕರ್ನಾಟಕದ ಹಿಂದೂ ಪರವಾಗಿ ಯಾವ ಮಾತಾಡ್ತಾನೆ ಅವನೇ ಮುಂದಿನ ಮುಖ್ಯಮಂತ್ರಿ